ಇನ್ನು ಯಾವುದೇ ಥರದ ರೈತರಿಗೆ ನಾವು ಮಕ್ಕಳಿಗೆ ಫುಡ್ ಕೊಡ್ತೀವಿ, ಪ್ರತಿಯೊಂದು ವಿಚಾರದಲ್ಲೂ ಸಹ ರೈಸ್ ಆಗುತ್ತೆ ಐದು ಪರ್ಸೆಂಟಿಂದ ಹತ್ತು ಪರ್ಸೆಂಟ್. ಸೊ ಸರ್ಕಾರ ಯಾವುದು ಟ್ಯಾಕ್ಸ್ ಹಾಕ್ದಲ್ಲೇ ಯಾವುದೇ ಯೋಜನೆಯನ್ನು ಅಭಿವೃದ್ಧಿನ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಯಾವಾಗ ಅಬ್ನಾರ್ಮಲ್ಲಾಗಿ ಒಂದು ಲಿಮಿಟ್ ಬಿಟ್ಟು ಮಾಡಿದಾಗ ಮಾತ್ರ ಸರ್ಕಾರಗಳು ಅದನ್ನು ತಪ್ಪು ಅಂತ ಹೇಳ್ಬೋದು, ಪ್ರತಿಭಟನೆ ಮಾಡ್ಬೋದು, ಅದನ್ನು ನೀವು ಕ್ವಶನ್ ಮಾಡ್ಬೋದು. ಹಿಂದೆ ಎನ್ ಡಿ ಎ ಸರ್ಕಾರ ಇದ್ದಾಗ ಸೆವೆಂಟಿ ರುಪೀಸ್ ಇದ್ದಂಥ ಡೀಸೆಲ್ಲು ಎಂಬತ್ತು ರೂಪಾಯಿ ಇದ್ದಂಥ ಪೆಟ್ರೋಲ್ನ ನೂರು ನೂರ ಹತ್ತು ರೂಪಾಯಿವರೆಗೂ ಹೋಯ್ತು. ಗ್ಯಾಸು ಮುನ್ನೂರೈವತ್ತರಿಂದ ಸಾವಿರದ ಇನ್ನೂರವರೆಗೂ ಹೋಯ್ತು. ನಮ್ಮ ಸರ್ಕಾರ ಆ ಥರ ಸೆಸ್ಸನ್ನು ಕರ್ನಾಟಕ ರಾಜ್ಯದಲ್ಲಿ ಯಾವತ್ತೂ ಹಾಕಿಲ್ಲ. ಲಾಸ್ಟ್ ಟೈಮು ಕನಿಷ್ಠ ಅಂದರೆ ಹದಿನೈದು ಇಪ್ಪತ್ತು ಸಾವಿರ ಕೋಟಿ ಕೇಂದ್ರ ಸರ್ಕಾರದಿಂದ ಬರಬೇಕಾದ್ ಬರಲಿಲ್ಲ. ಟೋಟಲ್ ಐದು ವರ್ಷದಲ್ಲಿ ಒಂದು ಕೋಟಿ ಎಂಬತ್ತೇಳು ಲಕ್ಷ ಕರ್ನಾಟಕಕ್ಕೆ ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನವನ್ನು ಕೊರತೆ ಮಾಡಿದ್ದಾರೆ. ಸೊ ನಾವು ಮೂರು ರೂಪಾಯಿ ಜಾಸ್ತಿ ಮಾಡಿರೋದು ನೀವು ಅಕ್ಕಪಕ್ಕ ಯಾವುದೇ ರಾಜ್ಯಕ್ಕೆ ಹೋದರೆ ಎಲ್ಲವೂ ಮಹಾರಾಷ್ಟ್ರಕ್ಕೆ ಅಥವಾ ತೆಲಂಗಾಣ, ಆಂಧ್ರ ಪ್ರತಿಯೊಂದು ರಾಜ್ಯಕ್ಕೆ ಕಂಪೇರ್ ಮಾಡಿದಾಗಲೂ ಸಹ ನಾವು ಅದಕ್ಕಿಂತ ಇವತ್ತು ಸಹ ಕಡಿಮೆ ಇದ್ದೀವಿ. ಇದನ್ನೆಲ್ಲ ಕಂಪ್ಯಾರಿಸನ್ ಮಾಡ್ತಕ್ಕಂಥದ್ದು ಒಂದು ಕಡೆ ಆದರೆ, ನಾವು ಅಭಿವೃದ್ಧಿನ ಮತ್ತು ಜನಪರ ಕಾರ್ಯಕ್ರಮಗಳು ನಾವು ಕೊಡ್ತಾ ಹೋದಾಗ ಪ್ರತಿ ವರ್ಷವೂ ಸಹ ನಾವು ಅದನ್ನೇ ಲಿಮಿಟೇಷನ್ ಇಟ್ಕೊಂಡು ಮಾಡಲಿಕ್ಕಾಗಲ್ಲ. ಹಾಗಾಗಿ ಅಷ್ಟೇ ಮೊನ್ನೆ ಡೈರಿ ವಿಚಾರದಲ್ಲಿ ಕಾಮೆಂಟ್ ಮಾಡಿದ್ದಾರೆ. ಡೈರಿನಲ್ಲಿ ರೈತರ ರೈತರಿಗೋಸ್ಕರ ನಾವು ಈ ಏನು ಇವತ್ತು ಒಳ್ಳೆ ಮಳೆ ಆಗ್ತಾ ಇದೆ, ಈ ಮಳೆಯಿಂದ ಹಸಿರು ಜಾಸ್ತಿ ಬರುತ್ತೆ, ಸೊ ಹಾಲು ಜಾಸ್ತಿ ಶೇಖರಣೆ ಆಗ್ತಾ ಇದೆ. ಹಾಲನ್ನು ನಾವು ಎರಡು ರೂಪಾಯಿ ಜಾಸ್ತಿ ಮಾಡಿರೋದು ಐವತ್ತು ಎಮ್ ಎಲ್ ಜಾಸ್ತಿ ಮಾಡಿ ಒಂದು ಪ್ಯಾಕೆಟಲ್ಲಿ ಅದಕ್ಕೆ ಹಾಲು ಜಾಸ್ತಿ ಮಾಡಿ, ಹಾಲು ಜಾಸ್ತಿನ ನಾವು ಖರೀದಿ ಮಾಡಲೇಬೇಕಲ್ಲ ರೈತರ ಹತ್ರ. ರೈತರ ಹತ್ರ ಖರೀದಿ ಮಾಡದೇ ಇದ್ದರೆ ಸೊ ಹೈನುಗಾರಿಕೆ ನಂಬ್ಕೊಂಡಿರ್ತಕ್ಕಂಥ ರೈತರಿಗೆ ತೊಂದರೆ ಆಗಬಾರ್ದಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾವು ಇವತ್ತು ಕೆ ಎಮ್ ಎಫ್ ಈ ವಿಚಾರದಲ್ಲಿ ತೀರ್ಮಾನವನ್ನು ತಗೊಂಡಿದೆ.
ಈಗ ಚುನಾವಣೆ ಸಂದರ್ಭದಲ್ಲಿ ಚುನಾವಣೆ ಸಂದರ್ಭದಲ್ಲಿ ಸರ್,
ಸರ್, ಈ ರೈತರಿಗೆ ಏನಾದ್ರು ಪ್ರೋತ್ಸಾಹಧನ ಕೊಡ್ತೀರಾ? ಈಗ ಹಾಲಿನ ರೇಟ್ ಹೆಚ್ಚಿಗೆ ಮಾಡಿದ್ರಿ, ರೈತರಿಗೆ ಏನಾದ್ರು ಪ್ರೋತ್ಸಾಹಧನ ಕೊಡ್ತೀರಾ ಸರ್ ಅವ್ರಿಗೆ ಅಂತ?
ಈ ಎರಡು ರೂಪಾಯಿ ಹೆಚ್ಚು ಮಾಡಿದಿರಲ್ಲ,
ಸರ್ ಸರ್ ಎರಡು ರೂಪಾಯಿ ಜಾಸ್ತಿ ಮಾಡಿರ್ತಕ್ಕಂಥದ್ದು ಒಂದು ಲೀಟ್ರ್ ಬದಲು ಒಂದು ಲೀಟ್ರು ಐವತ್ತು ಎಮ್ ಎಲ್ ಕೊಡ್ತಾರೆ.
ಐವತ್ತೆಂಟು
ಆ ಐವತ್ತು ಎಮ್ ಎಲ್ಗೆ ಮಾತ್ರ ಎರಡು ರೂಪಾಯಿ ಜಾಸ್ತಿ ಮಾಡಿರೋದು. ಮಾರ್ಕೆಟ್ ಜಾಸ್ತಿ ಹಾಲನ್ನು ಖರೀದಿ ಮಾಡಬೇಕಾಗಿದೆ, ಅದನ್ನು ನಾವು ಡೆಲಿವರಿ ಮಾಡಬೇಕಾಗಿದೆ, ಅದಕ್ಕೋಸ್ಕರ ಮಾಡಿರೋದಷ್ಟೆ.
ಈ ಹೆಚ್ಚುವರಿ
ಅಂದ್ರೆ ಇದು ರೈತರಿಗೆ ಹೋಗಲ್ಲ ಸರ್, ಇದು ಪ್ರೋತ್ಸಾಹಧನ ಕೊಡಲ್ಲ ರೈತರಿಗೆ,
ಆ
ಈ ಎರಡು ರೂಪಾಯಿ ರೈತರಿಗೆ.
ಪ್ರೋತ್ಸಾಹಧನ ಕೊಡಂಗಿಲ್ಲ ಸರ್
ರೈತರಿಗೆ ಆಲ್ರೆಡಿ ಐದು ಸಾವಿರ ಕೊಡ ಐದು ರೂಪಾಯಿ ಕೊಡ್ತಾ ಇದ್ದೀವಲ್ಲ.
ಅಲ್ಲ ಸರ್, ಈಗ ಈ ಹೆಚ್ಚುವರಿ ಹಣವನ್ನ ರೈತರಿಗೆ ಕೊಡ್ತೀರಾ ಅಂತ,
ಅಲ್ಲ, ಇಪ್ಪತ್ತು ಪೈಸಾ ಮೈನಸ್ ಆಗಿದೆ ನಮಗೆ.
ಆ
ಈ ಹೆಚ್ಚು ಏನ್ ಹೆಚ್ಚು ಮಾಡಿದಿರಲ್ಲ ಎರಡು ರೂಪಾಯಿ, ಅದನ್ನ ಹಾಲು ಉತ್ಪಾದಕರಿಗೆ ಕೊಡ್ತೀರಾ ಅಂತ?
ಇಲ್ಲ ಇಲ್ಲ, ಆ ಥರದ್ದು ಯಾವುದೂ ಆಲೋಚನೆ ಸರ್ಕಾರದ ಮುಂದೆ ಇಲ್ಲ. ನಾನು ಹೇಳ್ತಾ ಇರೋದನ್ನು ದಯಮಾಡಿ ಸ್ವಲ್ಪ ತಾವು ಕೇಳಬೇಕು ಅಂತ ವಿನಂತಿ ಮಾಡ್ತೀನಿ. ಸೊ ನಾವು ರೈತರಿಗೆ ಕೊಡ್ತಾ ಇರ್ತಕ್ಕಂಥದ್ದು ಐದು ರೂಪಾಯಿ ನಾವೇನು ಸಬ್ಸಿಡಿ ಕೊಟ್ಟಿದ್ದೀವಿ, ಅದನ್ನು ಯಡಿಯೂರಪ್ಪನವರು ಫಸ್ಟ್ ಸ್ಟಾರ್ಟ್ ಮಾಡಿದ್ದು. ಅದು ಬಿಟ್ಟರೆ ಜಾಸ್ತಿ ಮಾಡಿರೋರು ಸಿದ್ದರಾಮಯ್ಯನವರು, congress ಸರ್ಕಾರ. ಮಧ್ಯಂತರದಲ್ಲಿ ನಡೆದಂಥ ಕುಮಾರಸ್ವಾಮಿನೋ ಅಥವಾ ಬೊಮ್ಮಾಯಿಯವರೋ ಯಾವುದೇ ಇದನ್ನು ಬದಲಾವಣೆ ಇಲ್ಲ. ಸೊ ರೈತರಿಗೆ ಸಾಲ ಬಡ್ಡಿ ಇಲ್ಲದೆ ಇರೋ ಮೂರು ಲಕ್ಷ ಕೊಟ್ಟಿದ್ದು ಸಿದ್ದರಾಮಯ್ಯನವರೇ, ಮತ್ತು ಐದು ಲಕ್ಷ ಮಾಡಿದ್ದು ಅದೇ ಸಿದ್ದರಾಮಯ್ಯನವರೇ, congress ಸರ್ಕಾರನೇ. ಸೊ ಅದರಿಂದ ರೈತರಿಗೆ, ಸಾರ್ವಜನಿಕರಿಗೆ congress ಸರ್ಕಾರ ಯಾವತ್ತೂ ಸಹ ಕಾರ್ಯಕ್ರಮಗಳಲ್ಲಿ ಹಿಂದೆ ಇಲ್ಲ, ಅಭಿವೃದ್ಧಿಲಿ ಹಿಂದೆ ಇಲ್ಲ.
ಈಗ ವಿಧಾನಸಭೆ ಚುನಾವಣೆಯಲ್ಲಿ ಬೆಲೆ ಏರಿಕೆಯನ್ನೇ ಮುಖ್ಯ ವಿಷಯ ಇಟ್ಕೊಂಡು ಪ್ರಚಾರ ಮಾಡಿದ್ರೆ ನಿಮ್ ಸರ್ಕಾರ ಬಂತು.
ಸರ್, ಈಗ
ಈಗ ಮತ್ತೆ ನಿಮ್ ಸರ್ಕಾರ ಬಂದ್ರೆ ಬೆಲೆ ಏರಿಕೆ ಸಹಜವಾಗಿ ಜನಸಾಮಾನ್ಯರಿಗೆ ಹೊರೆ ಆಗುತ್ತೆ.
ಹ್ಞೂ ನಾನು ಹೇಳ್ತಾ ಇದ್ದೀನಿ, ನೀವು ಯಾಕೋ ರಿಸೀವ್ ಮಾಡ್ತಾ ಇಲ್ಲ. ಎನ್ ಡಿ ಎ ಸೆಕೆಂಡ್ ಇದರಲ್ಲಿ ಅಬ್ನಾರ್ಮಲ್ಲಾಗಿ ಹೋಗಿದ್ದು ಬೆಲೆ. ನೀವು ಪ್ರತಿಯೊಂದು ರೈತರು ಉಪಯೋಗಿಸ್ತಕ್ಕಂಥದ್ದು ಇರ್ಬೋದು, ಸಾರ್ವಜನಿಕರು ಉಪಯೋಗಿಸ್ತಕ್ಕಂಥ ಇರ್ಬೋದು, ಪ್ರತಿಯೊಂದು ಪದಾರ್ಥದ ಮೇಲೆ ಅಬ್ನಾರ್ಮಲಾಗಿ ರೈಸ್ ಆಗಿದೆ. ಅದ್ರ ವಿರುದ್ಧ ನಾವು ಪ್ರತಿಭಟನೆ ಮಾಡಿದ್ದೀವಿ. ನಾನ್ನೂರು ರೂಪಾಯಿಂದ ಗ್ಯಾಸ್ ಸಾವಿರದ ಇನ್ನೂರು ರೂಪಾಯಿ ಹೋದಾಗ ಪ್ರತಿಭಟನೆ ಮಾಡಿದ್ದೀವಿ, ನಾವು ಕೇಳಿದ್ವಿ, ಡಿಮ್ಯಾಂಡ್ ಮಾಡಿದ್ವಿ. ಈಗ ನಾವು ಆ ಥರ ಏನು ಮಾಡಿಲ್ವಲ್ಲಪ್ಪ. ಆಮೇಲೆ ಟ್ಯಾಕ್ಸನ್ನು ಬಹುತೇಕ ಹಾಕ್ತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೆ ಜಾಸ್ತಿ, ರಾಜ್ಯ ಸರ್ಕಾರಕ್ಕೆ ಇರ್ತಕ್ಕಂಥದ್ದು ಒಂದು ಎರಡು ಮೂರು ಅವಕಾಶಗಳು ಮಾತ್ರ. ರಾಜ್ಯ ಸರ್ಕಾರ ರನ್ ಮಾಡಬೇಕಾದಾಗ ಒಂದು ಲಿಮಿಟೇಷನಲ್ಲಿ ರೈತರಿಗೂ ತೊಂದರೆ ಆಗದಂಗೆ, ಸೊ ಮುಂದೆ ಸರ್ಕಾರನೂ ಸಹ ಒಂದು ಗುಣಾತ್ಮಕವಾದಂಥ ಕೆಲಸ, ಅಭಿವೃದ್ಧಿ ಎಲ್ಲವನ್ನೂ ಮಾಡಬೇಕಾಗತ್ತಲ್ಲ, ಆ ರೀತಿ.
ಸರ್, ಈಗ ಗ್ಯಾರಂಟಿ ಯೋಜನೆಗಳನ್ನ ತುಂಬಿಸ್ಕೊಳ್ಳೋಕೆ ಖಜಾನೆ ಖಾಲಿಯಾಗಿದೆ. ಹಿಂಗಾಗಿ ಈಗ ದರದ ಏರಿಕೆ ಮಾಡಿ ಜನರ ಮೇಲೆ ಹೊರೆ ಹಾಕ್ತಾ ಇದ್ದಾರೆ. ತಿಗಣೆ ಗತಿ ಜನರ ರಕ್ತ ಹೀರ್ತಾ ಇದ್ರಿ ಅಂತ ಇದ್ದಾರೆ ಆರ್ ಅಶೋಕ್.
ಕಳೆದ ಒಂದು ವರ್ಷ ಹೊಸ ಸರ್ಕಾರ ಬಂದಾಗ ಗ್ಯಾರಂಟಿನೂ ಕೊಟ್ಟು ಅಭಿವೃದ್ಧಿನೂ ಮಾಡಿ ಯಾವ್ದಾರ ಚೆಕ್ ವಾಪಸ್ ಬಂದಿದ್ದು ನೋಡಿದ್ದೀರಾ? ಸ್ಯಾಲ್ರಿ ನಿಲ್ಸಿದ್ದು ನೋಡಿದ್ವಾ? ಸಬ್ಸಿಡಿ ನಿಲ್ಸಿದೀವ? ಪೆನ್ಷನ್ ನಿಲ್ಸಿದೀವ? ಏನೂ ನಿಲ್ಲಿಸಿಲ್ಲ ಒಂದು ವರ್ಷ. ಏನಾಗುತ್ತೆ ಅಪೋಸಿಷನ್ ಅವ್ರಿಗೆ, ಐದು ವರ್ಷ ಅವರು ಫೇಲ್ ಆಗಿದ್ದರು. ಸೊ ನಮಗೆ ಜಾಸ್ತಿ ಓಟ್ ಕೊಟ್ಟು ಗೆಲ್ಲಿಸಿದ್ದಾರೆ. ಅವ್ರಿಗೆ ಹೇಳಲಿಕ್ಕೆ ಸಾಧನೆ ಇಲ್ಲ, ಮುಂದೆ ಗುರಿ ಇಲ್ಲ. ಕೇಂದ್ರ ಸರ್ಕಾರದ ಯಾವುದೂ ರಾಜ್ಯಕ್ಕೆ ಅನುಕೂಲ ಆಗುವಂಥದ್ದಿಲ್ಲ. ನಮ್ಮನ್ನು ಟೀಕೆ ಮಾಡೋದೇ ಒಂದು ಕೆಲಸ ಅವ್ರಿಗೆ.
ಈ ಈ- ಐದು ಗ್ಯಾರಂಟಿಗಳ ಜೊತೆಗೆ ನೂರು ದರಗಳ ಏರಿಕೆ ಉಚಿತವಾಗಿ ಬರುತ್ತೆ ಅಂತೇಳಿ ಜನ ಮಾತಾಡ್ತಾ ಇದ್ದಾರೆ ಸರ್.
ಈ- ಈಗ
ಜನ ಅಲ್ಲ, ಅಪೋಸಿಷನ್ ಲೀಡ್ರು. ಜನ ಯಾರೂ ಮಾತಾಡ್ತಾ ಇಲ್ಲ. ಕಳೆದ ಅಪೋಸಿಷ ಬರಗಾಲ ಬಂತಲ್ಲ, ಕೇಂದ್ರ ಸರ್ಕಾರದಿಂದ ಎನ್ ಡಿ ಆರ್ ಎಫ್ನಲ್ಲಿ ಕೊಡಬೇಕಾದ ಕೊಡಲಿವಲ್ಲ, ನೀವು ಅದನ್ನು ಎಷ್ಟು ಜನಕ್ಕೆ ರಾಜ್ಯದ ಹಿತದೃಷ್ಟಿಯಿಂದ ಮುಟ್ಟಿಸ್ಬೇಕು ಅದನ್ನು ನೀವು ಮುಟ್ಟಿಸ್ಲಿಲ್ಲ. ಅಪೋಸಿಷನ್ ಅವರು ಇಪ್ಪತ್ತೇಳು ಜನ ಎಂ ಪಿಗಳಿದ್ರಲ್ಲ, ಜೆ ಡಿ ಎಸ್ಸು ಮತ್ತು ಇಂಡಿಪೆಂಡೆಂಟು ಸೇರಿ ಇಪ್ಪತ್ತೇಳು ಜನ ಇದ್ದರು, ಯಾವತ್ತೂ ಕೇಳಲಿಲ್ಲ. ಸುಪ್ರೀಂ ಕೋರ್ಟಲ್ಲಿ ಹೋಗಿ ನಾವು ಮೂರು ಸಾವಿರದ ನಾನ್ನೂರ ಐವತ್ನಾಲ್ಕು ಕೋಟಿ ತರಬೇಕಾದಂಥ ಪರಿಸ್ಥಿತಿ ಬಂತು. ನಾವು ಟ್ಯಾಕ್ಸ್ ಕಟ್ಟಿ ನಮಗೆ ಬೇ ಬರಬೇಕಾದಂಥ ಅನುದಾನ ಬೇರೆ ಎಲ್ಲ ಘೋಷಣೆ ಮಾಡಿದ್ದು ಬಿಟ್ಬಿಡಿ ಹೋಗಲಿ.
ನಾ ನಾರ್ತ್ ಬೆಳಗಾವಿ ಹುಬ್ಳಿ ಕಡೆ ನೀರಾವರಿ ಯೋಜನೆಗೆ ಐದು ಐದು ಸಾವಿರ ಕೋಟಿ ಅನೌನ್ಸ್ ಮಾಡಿದ್ದು ಕೊಡಲಿಲ್ಲ, ಬೆಂಗಳೂರಿಗೆ ಐವತ್ತು ಸಾವಿರ ಕೋಟಿ ಅನೌನ್ಸ್ ಮಾಡಿದ್ದು ಕೊಡಲಿಲ್ಲ, ಮತ್ತು ಈ ಹದಿನೈದನೇ ಹಣಕಾಸಿನ ತಾರತಮ್ಯದ ಐದು ಸಾವಿರ ಕೋಟಿ ಅನೌನ್ಸ್ ಮಾಡಿದ್ರೆ ಅದು ಕೊಡಲಿಲ್ಲ. ಅವೆಲ್ಲ ಬಿಟ್ಬಿಡಿ. ಸೊ ಎನ್ ಡಿ ಆರ್ ಎಫ್ನಲ್ಲಿ ಬರಗಾಲದಲ್ಲಿ ನಾವೇನು ಹದಿನೆಂಟು ಸಾವಿರ ಕೋಟಿ ಕೇಳಿದ್ದು, ಅದರಲ್ಲಿ ಒಂದು ಮೀಟಿಂಗ್ ಅಮಿತ್ ಶಾ ಅಧ್ಯಕ್ಷತೆಯಲ್ಲಿ ಕಮಿಟಿ ಇದೆ. ಅಮಿತ್ ಶಾ ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗ್ ಮಾಡಲಿಲ್ಲ. ಅವ್ರಿಗೆ ಎಷ್ಟ್ರೀ ಈ ರಾಜ್ಯದ ಬಗ್ಗೆ ತಿರಸ್ಕಾರ, ತಾರತಮ್ಯ ಮತ್ತು ಅವರಿಗೆ ನಾವು ಹೇಗಿದ್ರೂ ನಡ್ಕೊಂಡ್ರು ಓಟ್ ಕೊಡ್ತಾರೆ ಅನ್ನೋ ಮನೋಭಾವ ಅವ್ರಿಗಿದೆ. ತಾವು ಸಹ ಈ ರಾಜ್ಯದ ಜನ ಆಗಿ, ಮಾಧ್ಯಮದ ಸೆಕೆಂಡ್ರಿ, ತಾವು ಈ ರಾಜ್ಯದ ಪ್ರಜೆಗಳು. ಸೊ ತಾವು ಯೋಚನೆ ಮಾಡಿ ಯಾವ್ದು ಸರಿ ತಪ್ಪು ಅಂತ. ಒಂದು ರೂಪಾಯಿ ಬರಗಾಲಕ್ಕೆ ಅವ್ರು ಘೋಷಣೆ ಮಾಡಲಿವಲ್ಲ, ಈಗ ನಾಲ್ಕು ಸಾವಿರದ ನಾನ್ನೂರ ಐವತ್ನಾಲ್ಕು ರೂಪಾಯಿ ಬಂದಿರತಕ್ಕಂಥದ್ದು ಸುಪ್ರೀಂ ಕೋರ್ಟ್ ಡೈರೆಕ್ಷನ್ನಲ್ಲಿ. ಅವ್ರು ಮೀಟಿಂಗ್ ಮಾಡಿಕೊಡ್ಲಿಲ್ಲ, ಸರ್ಕಾರ ತೀರ್ಮಾನ ತಗೊಳ್ಳಿಲ್ಲ. ಏನಂತ ಹೇಳ್ತೀರ ಅವ್ರಿಗೆ?
ಆಯ್ತು ಸರ್, ಈಗ ನೀವು ಸಮರ್ಥನೆ ಮಾಡ್ಕೋತಾ ಇದ್ದೀರಿ,
ಈಗ ಮಹಾರಾಷ್ಟ್ರ ಮತ್ತು
ಹಾಂ, ಸಮರ್ಥನೆ ಅಲ್ರಿ, ಸತ್ಯ ಹೇಳ್ತಾ ಇದ್ದೀನಿ.
ಸಮರ್ಥನೆ ಮಾಡ್ಕೋತಾ ಇದ್ದೀರಿ. ಅಲ್ಲ, ಇಷ್ಟ ಇಷ್ಟಾದ್ರೂ ಕೂಡ ಸಿ ಎಂ ಮನೆಗೆ ಮುತ್ತಿಗೆ ಹಾಕ್ತೀನಿ ಅಂತ bjp ನಾಯಕರು ಹೇಳ್ತಿದ್ದಾರೆ ನಾಲ್ಕನೇ ತಾರೀಕು.
ಅವ್ರಿಗೆ ದಿಗ್ಬಂಧನ ಹಾಕ್ತೀವಿ ಅಂತಾರೆ ಸರ್.
ಸರಿ, ಅವ್ರಿಗೆ ಅವ್ರಿಗೇನು ಕೆಲಸ ಇಲ್ವಲ್ರಿ, ಅವ್ರು ಏನು ಹೇಳೋಕ್ಕಾಗುತ್ತೆ? ಯಾವ ಕಾರ್ಯಕ್ರಮ ಹೇಳ್ತಾರೆ ಹೇಳ್ರಿ? ಈಗ ಕೇಂದ್ರದಲ್ಲಿ ಆಡಳಿತ ಮಾಡ್ತಾ ಇರ್ತಕ್ಕಂಥ ಸರ್ಕಾರ ಹತ್ತು ವರ್ಷದಲ್ಲಿ ಹಿಂದೆ ಭರವಸೆ ಕೊಟ್ಟಂಥದ್ದನ್ನ ಯಾವುದನ್ನೂ ಈಡೇರಿಸಲಿಲ್ಲ. ಅವರು ಎರಡು ಕೋಟಿ ಜನರಿಗೆ ಎಂಪ್ಲಾಯ್ಮೆಂಟ್ ಕೊಡ್ತೀನಿ ಅಂದರೂ ಕೊಡಲಿಲ್ಲ. ಎಲ್ಲ ಬೆಲೆ ಏರಿಕೆ ಅಬ್ನಾರ್ಮಲ್ಲಾಗಿ ಗಗನಕ್ಕೆ ಮುಟ್ಟಿರ್ತಕ್ಕಂಥದ್ದು ಅವ್ರ ಕಾಲದಲ್ಲಿ. ಆಮೇಲೆ ಟ್ಯಾಕ್ಸ್ ಹಾಕುವಂಥ ಅವಕಾಶಗಳಿರೋದು ಒಂದು ಎರಡೋ ಮೂರೋ ಐಟಮ್ಗೆ ನಮ್ಮ ರಾಜ್ಯಕ್ಕೆ, ರಾಜ್ಯ ಸರ್ಕಾರಗಳಿಗೆ. ತೊಂಬತ್ತು ಪರ್ಸೆಂಟ್ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೆ. ಆ ಕೇಂದ್ರ ಸರ್ಕಾರಕ್ಕೆ ಇರ್ತಕ್ಕಂಥ ಎಲ್ಲದ್ರ ಮೇಲೆ ಅವರು ಹೈಯೆಸ್ಟ್ ಟ್ಯಾಕ್ಸನ್ನು ಇಟ್ಟಿರ್ತಕ್ಕಂಥವ್ರು. ಮತ್ತು ಈ ಬರಗಾಲಕ್ಕೂ ಅವರು ದುಡ್ಡು ಕೊಡಲಿಲ್ಲ. ಹಿಂದೆ ಐದು ವರ್ಷವೂ ಅವ್ರ ಅಭಿವೃದ್ಧಿ ಆಗದೇ ಇರೋದಕ್ಕೆ ಜನ ಇವತ್ತು ನಮ್ಮನ್ನು ಆಯ್ಕೆ ಮಾಡಿರ್ತಕ್ಕಂಥದ್ದು. ಸೊ ಈ ಸಂದರ್ಭದಲ್ಲಿ ಅವರು ಯಾವ್ದಾರ ಇಶ್ಯೂ ಇಟ್ಕೊಂಡು ಜನರ ಮುಂದೆ ಹೋಗದೇ ಇದ್ರೆ ಸೊ ಅವರು ವೀಕ್ ಆಗ್ತಾರೆ. ಅದಕ್ಕೋಸ್ಕರ ಜನರ ಮುಂದೆ ಏನೋ ಒಂದು ಹೇಳ್ತಾರೆ. ಅದರಲ್ಲಿ ಜನ ಮಾಹಿತಿ ಇಲ್ಲದೆಲ್ಲೋ ಕೆಲವೊಮ್ಮೆ ತಪ್ಪು ಕಲ್ಪನೆಯಿಂದನೋ ಸರಿಯಾದ ರೀತಿ ಅರ್ಥ ಆಯಿಸ್ಕೊಳ್ಳದೆ ಇದ್ದಾಗಲೋ ಈ ರೀತಿ ಸೊ ಕೆಲವೊಮ್ಮೆ ಆಗ್ತವೆ ಸನ್ನಿವೇಶಗಳು.
ಮಹಾರಾಷ್ಟ್ರ ಸೇರಿ ಹಲವು ಕಡೆ ಈಗ ಚುನಾವಣೆ ಇದಾವೆ. ಹಿಂಗಾಗಿ ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿ ಅವರಿಗೆ ಕಪ್ಪ ಕಾಣಿಕೆ ಕಳಿಸೋ ಸಲುವಾಗಿ ದರ ಏರಿಕೆ ಮಾಡಿದಿರಿ.
ಇವರೆಷ್ಟು ಕೊಡ್ತಿದ್ರಂತೆ ಹಿಂದೆ? ಇವರು ರಾಜ್ಯದಲ್ಲಿ ಆಡಳಿತ ಮಾಡಿದಾರಲ್ಲ, ಆ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರಕ್ಕೆ ಅಧಿಕಾರ ಇಲ್ಲದೇ ಇದ್ದಾಗ್ಲೂ ಇವರೆಲ್ಲ ಯಡಿಯೂರಪ್ಪನವರೆಲ್ಲ ಇದ್ರಲ್ಲ, ಅವಾಗ ಎಷ್ಟೆಷ್ಟು ಕೊಟ್ಟಿದ್ದಾರಂತೆ? ನಮ್ಮನ್ನೇನು ಆ ರೀತಿ ನಮ್ಮ ಪಕ್ಷ ಯಾವುದು ನಿಗದಿ ಮಾಡಿಲ್ಲ. ನಮ್ಮ ಪಕ್ಷ ಈ ರಾಷ್ಟ್ರಕ್ಕೆ ಸ್ವತಂತ್ರ ತಂದುಕೊಟ್ಟಂಥ ಪಕ್ಷ. ಸೊ ಹತ್ತು ಹಲವಾರು ವರ್ಷಗಳು ಆಡಳಿತ ಮಾಡಿ ಇವತ್ತೇನಾದ್ರು ಈ ರಾಜ್ಯ, ಈ ರಾಷ್ಟ್ರ ಈ ಮಟ್ಟಕ್ಕೆ ಎಲ್ಲ ಥರದ ಅಭಿವೃದ್ಧಿಗೆ ದಾರಿ ಇದ್ದರೆ ಅದಕ್ಕೆ congress ಕಾರಣ ಅನ್ನೋದು. ಇವತ್ತು ಎಲ್ಲ ನಾವು ಮಾಡಿಕೊಟ್ಟಿರ್ತಕ್ಕಂಥದ್ದು ಬಂದು ಮಾನಿಟ್ರ್ ಮಾಡ್ಲಿಕ್ಕೆ ಇವರೇ ಬೇಕಾ? ಏನೋ ಒಂದು ಹೇಳ್ತಾರೆ. ಸೊ ಅದರಿಂದ ಬಿ ಜೆ ಪಿಯವರ ಪ್ರತಿಭಟನೆ ಆಗಲಿ, ಬಿ ಜೆ ಪಿಯವರ ಪತ್ರಿಕಾಗೋಷ್ಠಿ ಆಗಲಿ, ಅವರ ಟೀಕೆ ಟಿಪ್ಪಣಿ ಆಗಲಿ, ಸೊ ಯಾವುದನ್ನು ಸಹ ಒಂದು ರೈತರು ಸ್ಟಾ ಸ್ಟೇಟ್ ಇಂಟ್ರೆಸ್ಟ್ ಇಲ್ಲ ಅವರಿಗೆ, ಪಕ್ಷದ ಹಿತದೃಷ್ಟಿಯಿಂದ ಅವರು ಹೈಕಮಾಂಡ್ ಡೈರೆಕ್ಷನ್ನ ಫಾಲೋ ಮಾಡಬೇಕಾಗಿದೆ, ಮಾಡ್ತಾರೆ ಅಷ್ಟೆ.
ಸರ್, ಈಗ ಬೆಳಗಾವಿಯಲ್ಲಿ ಮಳೆ ಆಗ್ತಿದೆ ಸರ್. ಬೆಳಗಾವಿಯಲ್ಲಿ ಮಳೆ ಡಿ ಸಿ ಎಂ ಅನ್ನ ರಕ್ತ ಹೀರೋ ತೆಗಿನಿಗೆ ಹೋಲಿಸ್ತಾರ ಸರ್.
ಹಾಂ,
ಸಿ ಎಂ
ಸರ್, ಈಗ ಮತ್ತೆ ಡಿ ಸಿ ಎಂ ಚರ್ಚೆ ಮುನ್ನೆಲೆಗೆ ಬಂದಿದೆ, ನೀವು ಪರನಾ ಅಥವಾ ವಿರೋಧ?
ಅದು ನಮ್ಮ ಪಕ್ಷ ಹೈಕ ನಾನು ಯಾರ ಪರನೂ ಇಲ್ಲ, ಯಾರ ವಿರುದ್ಧನೂ ಇಲ್ಲ. ಪಕ್ಷದ ಹೈಕಮಾಂಡ್ ಇದೆ ನಮ್ಮಲ್ಲಿ.
ಅಲ್ಲ.